ಸಮಾಜದ ವಿರುದ್ಧ ನಿಂದನಾ ಹೇಳಿಕೆ ಖಂಡನೀಯ, ಕಠಿಣ ಶಿಕ್ಷೆಗೆ ಗುರಿಪಡಿಸಿ: ದೀಪಕ್ ಚಿಂಚೋರೆ. ಮಾಜಿ ಸಂಸದ ರಮೇಶ್ ಕತ್ತಿ ಶವಯಾತ್ರೆ, ಪ್ರತಿಭಟನೆ ಮಾಡಿದ ವಾಲ್ಮೀಕಿ ಮಹಾಸಭಾ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಮಾಜಿ ಸಂಸದ ರಮೇಶ್ ಕತ್ತಿ ವಾಲ್ಮೀಕಿ ಸಮುದಾಯಕ್ಕೆ ಮಾಡಿದ ಅವಹೇಳನಕಾರಿ ಹೇಳಿಕೆಗಳು ಖಂಡನೀಯ ಮತ್ತು ನಿಂದನೀಯವಾದವು. ಇಂಥ ಹೇಳಿಕೆಗಳು ಮಾನವೀಯ ಮೌಲ್ಯಗಳಿಗೆ, ಸಂವಿಧಾನದ ಮೂಲಭೂತ ತತ್ವಗಳಿಗೂ ವಿರುದ್ಧವಾಗಿವೆ ಎಂದು ಧಾರವಾಡ 74 ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಅವರು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು. ವಾಲ್ಮೀಕಿ ಮಹಾಸಭಾದ ಸಾವಿರಾರು ಪದಾಧಿಕಾರಿಗಳು, ಸದಸ್ಯರು ಕೂಡಿಕೊಂಡು ಧಾರವಾಡ 74 ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ, ಸಾಮಾಜಿಕ ಹೋರಾಟಗಾರ ದೀಪಕ್ ಚಿಂಚೋರೆ ನೇತೃತ್ವದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ವಾಲ್ಮೀಕಿ ಮಹರ್ಷಿಯ ಸಮುದಾಯಕ್ಕೆ ಮಾಡಿದ ಅವಮಾನ ಹಾಗೂ ಅಸಂಬದ್ಧ ಹೇಳಿಕೆಯನ್ನು ಖಂಡಿಸಿ ಧಾರವಾಡ ನಗರದ ಪ್ರಮುಖ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನವನ್ನು ಸೆಳೆದರು. ಮಹರ್ಷಿ ವಾಲ್ಮೀಕಿ ಸಮಾಜಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಮಾಜಿ ಸಂಸದ ರಮೇಶ್ ಕತ್ತಿಯನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ವಾಲ್ಮೀಕಿ ಸಮಾಜದ ಮಹಾಸಭಾದ ಮುಖಂಡರು ಇಂದು ಧಾರವಾಡದಲ್ಲಿ ಶವಯಾತ್ರೆ ನಡೆಸಿ ಭಾರೀ ಪ್ರತಿಭಟನೆ ಮಾಡಿದರು. ಶವಯಾತ್ರೆಯ ಪ್ರತಿಭಟನೆಯು ನಗರದ ಕಲಾಭವನದಿಂದ ಕೋರ್ಟ್ ಸರ್ಕಲ್ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿವರೆಗೆ ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆಯಲ್ಲಿ ಧಾರವಾಡದ ಹಿರಿಯ ರಾಜಕಾರಣಿ ದೀಪಕ್ ಚಿಂಚೋರೆ ಅವರು ಆಗಮಿಸಿ ವಾಲ್ಮೀಕಿ ಸಮಾಜಕ್ಕೆ ನಿಂದನೆ ಮಾಡಿದ ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಹೇಳಿಕೆ ಖಂಡನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ ಅವರು, ರಾಜಕಾರಣಿಗಳ ಹೇಳಿಕೆಗಳು ಆರೋಗ್ಯಕರವಾಗಿರಬೇಕೇ ಹೊರತು ಒಂದು ಸಮುದಾಯಕ್ಕೆ ನೋವಾಗಬಾರದು. ಅಕ್ಷರಸ್ಥ ರಾಜಕಾರಣಿಗಳಿಗೆ ಇದು ಶೋಭೆ ತರುವಂಥದ್ದಲ್ಲ ಎಂದು ದೀಪಕ್ ಚಿಂಚೋರೆ ಆಕ್ರೋಶ ವ್ಯಕ್ತಪಡಿಸುತ್ತಾ ಹೇಳಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿರ್ಮಿಸಿದ ಸಂವಿಧಾನವು ಸಮಾನತೆ, ಬಾಂಧವ್ಯ ಮತ್ತು ಗೌರವ ಎಂಬ ತತ್ವಗಳನ್ನು ಹಿಡಿಯುವಂತೆ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಈ ಹಿನ್ನೆಲೆಯಲ್ಲಿ ಒಂದು ಜನಪ್ರತಿನಿಧಿಯಿಂದ ಇಂಥ ಅವಹೇಳನಕಾರಿ ಮಾತುಗಳು ಹೊರಬರುವುದು ಅತ್ಯಂತ ಖೇದಕರ ಸಂಗತಿಯಾಗಿದೆ. ಇದು ಇವರ ದರ್ಜೆ ಹಾಗೂ ಗೂಂಡಾವರ್ತನೆ ತೋರಿಸುತ್ತದೆ ಎಂದು ದೀಪಕ್ ಚಿಂಚೋರೆ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಇನ್ನೋರ್ವ ಮುಖಂಡ ಎಂ. ಅರವಿಂದ್ ಅವರು ಮಾತನಾಡಿ, ಸ್ವಾತಂತ್ರ್ಯ ದೊರಕಿ 75 ವರ್ಷಗಳು ಕಳೆದರೂ ಇನ್ನೂ ಕೆಲವು ವ್ಯಕ್ತಿಗಳ ವರ್ಗ ಮತ್ತು ಸಮುದಾಯ ಆಧಾರಿತ ಅಸ್ಪೃಶ್ಯತೆಯನ್ನು ಬೆಳೆಸುವ ಕೃತ್ಯಗಳಲ್ಲಿ ತೊಡಗಿರುವುದು ಭಾರತದ ಪ್ರಜಾಸತ್ತಾತ್ಮಕ ಸಂಸ್ಕೃತಿಗೆ ಅವಮಾನವಾಗಿದೆ.
ಬೇಡ ಅಥವಾ ವಾಲ್ಮೀಕಿ ನಾಯಕ ಸಮುದಾಯದ ಸದಸ್ಯರು ಶ್ರಮಜೀವಿಗಳು, ನಿಷ್ಠಾವಂತ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ವರ್ಗವನ್ನು ಮೇಲಕ್ಕೆತ್ತುವಲ್ಲಿ ಸದಾ ಮುಂಚೂಣಿಯಲ್ಲಿರುತ್ತಾರೆ. ಇಂತಹ ಸಮುದಾಯದ ಆತ್ಮಗೌರವಕ್ಕೆ ಧಕ್ಕೆ ತರುವ ಮಾತುಗಳು ಕಾನೂನು ಬಾಹಿರ ವಿಚಾರಗಳಷ್ಟೇ ಅಲ್ಲ, ಅದು ಸಮಾಜದ ಏಕತೆಗೂ ಅಪಾಯವನ್ನುಂಟು ಮಾಡುತ್ತದೆ. ಕಾರಣ ಮಾಜಿ ಸಂಸದ ರಮೇಶ್ ಕತ್ತಿಯನ್ನು ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆಯಲ್ಲಿ ಪ್ರತಿಭಟನಾಕಾರರು ಮಾಜಿ ಸಂಸದ ರಮೇಶ್ ಕತ್ತಿಯವರ ಅಣುಕು ಶವಯಾತ್ರೆ ನಡೆಸಿ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಶವವನ್ನಿಟ್ಟು ಶವಸಂಸ್ಕಾರ ಮಾಡಿದರು. ತಮ್ಮ ಆಕ್ರೋಶವನ್ನು ಹೊರಚೆಲ್ಲುತ್ತಾ ಅವರಿಗೆ ಶೀಘ್ರವೇ ಬಂಧಿಸಬೇಕು, ಕೂಡಲೇ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ವಾಲ್ಮೀಕಿ ಮಹಾಸಭಾದ ಮುಖಂಡರಾದ ಮೋಹನ್ ಗುಡಿಸಲ್ಮನಿ, ಚಂದ್ರಶೇಖರ್ ಜುಟಲ್, ಬಸಪ್ಪ ಕುರ್ಬೆಟ್, ತುಳಸವ್ವ ಕುರ್ಬೆಟ್ ಸೇರಿದಂತೆ ಸಮಾಜ ಸೇವಕರು, ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವ ಕಾರ್ಯಕರ್ತರಾದ ಮೆಹಬೂಬ್ ಪಠಾಣ್, ಗುರುಬಸಪ್ಪ ಕೋಟೂರ್, ಮಲ್ಲಿಕಾರ್ಜುನ್ ಗೋಡ್ಕಟ್ಟಿ, ಆನಂದ್ ಮೂಷಣ್ಣವರ್ ಹಾಗೂ ಸಾಮಾಜಿಕ ಹೋರಾಟಗಾರರು ಮತ್ತು ಅನೇಕ ಮುಖಂಡರು, ಪದಾಧಿಕಾರಿಗಳು, ಸದಸ್ಯರು, ಗುರು ಹಿರಿಯರು ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸಿ ಸರ್ಕಾರಕ್ಕೆ ಶೀಘ್ರವೇ ಮಾಜಿ ಸಂಸದನ ವಿರುದ್ಧ ಕಠಿಣ ಶಿಕ್ಷೆಯನ್ನು ಹೊರಡಿಸಿ ಅವರನ್ನು ಬಂಧಿಸಿ ಇಂಥ ಹೊಲಸು ಕೆಲಸಗಳನ್ನು ಮಾಡಬಾರದಂತೆ ಎಚ್ಚರಿಕೆಯ ಕ್ರಮಗಳನ್ನು ವಹಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಇದು All India Social Media Union ಪ್ರಸ್ತುತಿ, ಉದಯ್ ಚಾನೆಲ್ನ ಕೊಡುಗೆ. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನಿಮ್ಮನ್ನು ನೇರವಾಗಿ ನಾನು ಕರೆದುಕೊಂಡು ಹೋಗ್ತಾ ಇದ್ದೀನಿ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣಕ್ಕೆ. ವಾಲ್ಮೀಕಿ ಸಮುದಾಯದ ಮಹಾಸಭಾದ ಸದಸ್ಯರು, ಪದಾಧಿಕಾರಿಗಳು, ಮುಖಂಡರು, ಪ್ರತಿಭಟನಾಕಾರರು ಯಾವ ರೀತಿಗಳನ್ನು ಶವ ಸಂಸ್ಕಾರ ಮಾಡ್ತಾ ಇದ್ದಾರೆ, ರಮೇಶ್ ಕತ್ತಿ ಅವರದ್ದು ಏನೇನು, ಯಾವ್ಯಾವ ಮುಖಂಡರು ಏನೇನು ಮಾತನಾಡಿದರೆಂಬ ನೋಡೋಣ ಬನ್ನಿ, ಕೇಳೋಣ. ಸದಾ ಉದಯ ನ್ಯೂಸನ್ನು ಬೆಳೆಸಿ, ನಿಮ್ಮ ಜೊತೆ ಲಿಂಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ.
ಧಾರವಾಡ ಜಿಲ್ಲಾ ಎಲ್ಲರಿಗೂ ನಿಮ್ಗೆ ಧನ್ಯವಾದಗಳನ್ನು ಕೊಡ್ತೇನೆ. ಯಾಕಂದ್ರೆ ಇಷ್ಟು ಜನಸಂಖ್ಯೆ ಒಳಗೆ ಕೂಡಿರಲ್ಲ ನೀವು ಎಲ್ಲರೂ. ಇವತ್ತು ಯಾಕೆ ಕೂಡ್ರಿ ಅಂತಂದ್ರ ರಮೇಶ್ ಕತ್ತಿ ಅವಾಚ್ಯ ಮಾತಾಡ್ಯಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಾಗ ಇವತ್ತ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ನಾ ಹೆಚ್ಚಿಗೆ ಇದು ಪಕ್ಷಾತೀತ ಹೋರಾಟ, ಯಾವ ಪಕ್ಷದ್ದು ಅಲ್ಲ. ಇದು ಮಾನವ ವಾಲ್ಮೀಕಿ ಗುರುಗಳು ರಾಮಾಯಣ ಬರೆದಂತ, ನಮ್ಮ ಭಾರತ ದೇಶಕ್ಕ ರಾಮಾಯಣ ಮನೆಗ್ ಮನೆಗ್ ಮುಟ್ಟಿಸಿದಂತ ವಾಲ್ಮೀಕಿ ಸಮಾಜ. ಇವತ್ತು ನಾವು ಒಂದೇ ಮಾತು ಹೇಳ್ತೇನೆ, ಈ ಹೋರಾಟ ಇವತ್ತು ಧಾರವಾಡದಾಗ ಸಕ್ಸಸ್ಫುಲ್ ಆಗೈತೆ. ಇಲ್ಲಿ FIR register ಆಗೈತೆ. ಜಿಲ್ಲಾ ಯಾವ್ದಪ್ಪ ಅಂತಂದ್ರ ಧಾರವಾಡ ಜಿಲ್ಲಾ.
ಫಸ್ಟ್ ಜಿಲ್ಲೆ ಧಾರವಾಡ ಜಿಲ್ಲಾ. ಅದಕ್ಕೆ ಅವನಲ್ಲ ಇವನಲ್ಲ, ಇದಕ್ಕೆ ಕಾರಣೀಭೂತರಾದಂತ ಎಲ್ಲಾ ವಾಲ್ಮೀಕಿ ಸಮಾಜಕ್ಕೆ ಧನ್ಯವಾದಗಳನ್ನು ಕೊಡ್ತೇನೆ. ನಾನು ರಾಜಕಾರಣ ಮಾಡಿದವರಲ್ಲ, ಅರೆಸ್ಟ್ ಮಾಡ್ಬೇಕಾದ್ರು ಸಂವಿಧಾನ ಅಂಬೇಡ್ಕರ್ ಬರ್ತಾರೆ, ಆ ಸಂವಿಧಾನದಾಗ ಆಗ್ಲೇಬೇಕು. ರಮೇಶ್ ಕತ್ತಿ ಅವ್ರದ್ದು ಏನೈತ್ ಗೊತ್ತೈತೆ ಹ್ಯಾಬಿಟ್, ಏ ಜಂಗಮ ಬಾರೋ, ಏ ಭಟ್ಟ ಬಾರೋ. ಇವತ್ತ ವಾಲ್ಮೀಕಿ ಸಮಾಜ ತೋರಿಸ್ಕೊಟ್ಟೈತೆ. ಇನ್ನೊಮ್ಮೆ ಯಾವ್ದಾರ ಸಮಾಜಕ್ಕೆ ಮಾತಾಡಿದ್ರೆ ವಾಲ್ಮೀಕಿ ಸಮಾಜ ಮಾದರಿ ಐತೆ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟೈತೆ. ಇವತ್ತು ನಾನು ನಿಮ್ಮ ಪ್ರಾಮಾಣಿಕವಾಗಿ ಹೇಳ್ತೇನೆ, ಇನ್ನು ಮುಂದೆ ಅವ ವಾಲ್ಮೀಕಿ ಸಮಾಜ ಅಲ್ಲ, ಅವ್ರ ಸಮಾಜದ ಬಗ್ಗೆನೂ ಮಾತಾಡೋದು ಕಠಿಣ ಆಗ್ತೈತೆ ಅವ್ನು. ಯಾಕಂತಂದ್ರೆ ಇವತ್ತು ನೋಡ್ರಿ, ಕಾನೂನು ಚೌಕಟ್ಟಾಗ ಹೋಮ್ ಮಿನಿಸ್ಟರ್ ಆಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, ಬಾಬಾ ಸಾಹೇಬ್ ಬರ್ದಿದ್ದ ಕಾನೂನ್ಕಿಂತ ದೊಡ್ಡವ್ರು ಯಾರು ಅಲ್ಲ. ಇವತ್ತ ಇವ್ರು ದೊಡ್ಡವ್ರ ಅವ್ರು ದೊಡ್ಡವ್ರು ಅಂತ ಹೇಳಲ್ಲ. ಅಂಬೇಡ್ಕರ್ ಬರ್ದಂತ ಸಂವಿಧಾನ ಇವತ್ ನಮಗ್ ಶ್ರೇಷ್ಠ. ಇವತ್ತ ಒಂದೇ ಒಂದ್ ಹೇಳ್ತೇನೆ, ಪ್ರಥಮ ಜಿಲ್ಲೆ ಆದಂತ ಧಾರವಾಡ ಕರ್ನಾಟಕ ರಾಜ್ಯಕ್ಕಲ್ಲ, ಭಾರತ ದೇಶಕ್ಕೆ ಇದು ವಾಲ್ಮೀಕಿ ಸಮುದಾಯ ಧಾರವಾಡ ಮಾದರಿ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು.
ಶೇಖಣ್ಣ ನವಲೂರ್ ನಮ್ಮ ವಾಲ್ಮೀಕಿ ಸಮಾಜ ನಾಯಕರು ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ಕೊತೀನಿ. ನಡೆದಂತ ಡಿಸಿಸಿ ಚುನಾವಣೆ ವೇಳೆಯಲ್ಲಿ ನಮ್ಮ ಸಮಾಜದವರು ಅವಹೇಳನಕಾರಿಯಾಗಿ ಮಾತಾಡಿದಂತ ರಮೇಶ್ ಕತ್ತಿ ವಿರುದ್ಧ ಒಂದು ಹೋರಾಟ ಮಾಡೋಣ ಅಂತ ಕರೆ ಕೊಟ್ಟಾಗ ಇವತ್ತು ಬಹಳ ಸಂತೋಷ ಐತಿ. ನಮ್ಮ ಜನಸಂಖ್ಯೆ, ನಮ್ದು ವಾಲ್ಮೀಕಿ ಸಮಾಜದವ್ರು ಎಲ್ಲಾ ಒಗ್ಗಟ್ಟಾಗಿ ಇವತ್ತು 2,000ರಿಂದ 3,000 ಜನ ಕೂಡಿ ಇದೊಂದು ಏನು ಹೋರಾಟದ ದಂಡೆ ಐತಲ್ಲ, ಇದೇ ಧಾರವಾಡ ಜಿಲ್ಲಾ ಗಂಡ ಮೆಟ್ಟಿದ ನಾಡು. ಗಂಡ ಮೆಟ್ಟಿದ ನಾಡನ್ಯಾಗ ಇವತ್ತು ಈ ನಮ್ಮನೆ ವಾಲ್ಮೀಕಿ ಸಮಾಜದವ್ರು ರೊಚ್ಚ ಗೆದ್ದಾರ ಅಂದ್ರ ಇದು ರಮೇಶ್ ಕತ್ತಿ ಇರ್ಲಿ, ಬ್ಯಾರೆ ಯಾವ್ದಾರ ಏನ್ ಅವಸರ ಐತಿ ಹೇಳ್ರಿ. ಇವತ್ತು ಎಷ್ಟು
ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮಹರ್ಷಿ ವಾಲ್ಮೀಕಿ ಅವ್ರಿಗೆ, ಹಕ್ಕ ಬುಕ್ಕ ಅವ್ರಿಗೆ.
ಧರ್ಮ ವಿರೋಧಿ ರಮೇಶ್ ಕತ್ತಿಗೆ, ಧರ್ಮ ವಿರೋಧಿ ರಮೇಶ್ ಕತ್ತಿಗೆ, ಧರ್ಮ ವಿರೋಧಿ ರಮೇಶ್ ಕತ್ತಿಗೆ ಧಿಕ್ಕಾರ, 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 ಧಿಕ್ಕಾರ. ಹೊಂಟಾನಪ್ಪ ಹೊಂಟಾನೋ,
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಸತ್ತಾನಪ್ಪ ಸತ್ತಾನು, ಸತ್ತಾನಪ್ಪ ಸತ್ತಾನು, ಸತ್ತಾನಪ್ಪ ಸತ್ತಾನು.
ಆ ಕತ್ತಿನ
ಹೌದೌದು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನು?